ನಮಸ್ಕಾರ ರೀ siddapur ಮಂದಿಗೆ. ಭಾಳ ದಿನದ ಮ್ಯಾಗ ನಾವು ನೀವು ಭೇಟಿಯಾಗತ್ತೆ ನೋಡ್ರಿಪ್ಪ. ಇವತ್ತು ನಮ್ಮ ಶಾಲ್ಯಾಗ ಕೆಲವೊಂದಿಷ್ಟು ಪ್ರಯೋಗಗಳನ್ನ ಮಾಡಿವಿ. ಮೊದಲನೇದಾಗಿ ಪಿಷ್ಟದ ಪರೀಕ್ಷೆ ಮಾಡಾಕತ್ತೀವಿ ನೋಡ್ರಿಪ್ಪ. ನಮ್ಮ ಹುಡುಗ ವಿಡಿಯೋ ಮಾಡಂದ್ರ ನಾನು ಚಂಡ ಹಾರಿಸ್ಬಿಟ್ಟ ನೋಡ್ರಿ. ಒಂದು ಸ್ಮಾಲ್ ಡ್ರಾಪ್ ಅನ್ನ ಬಿಡ್ತೇನೆ. ಯಾವ ಕಲರಿಗೆ ಬದಲಾವಣೆ ಆಗತ್ತೆ ನೋಡ್ರಿ. ಕಾಣ್ತೈತಿ? ಯಾವ ಕಲರಿಗೆ ಬದಲಾವಣೆ ಐತೆ? Black colour, brown. ಯಾವ ಬ್ರೌನ್? ಯಾವ ಕಲರಿಗೆ ಬದಲಾವಣೆ ಐತ್ರಿ? ಹಂಗಿದ್ರೆ ಇದ್ರೊಳಗೆ ಏನಂತ ಐತಿ ಅನ್ನಂಗಾತ? ಪಿಷ್ಟ ಐತಿ ಅನ್ನಂಗಾತ, ಹೌದಾ? ಈಗ ಇದೇ ರೀತಿಯಾಗಿ ನಮ್ಮ ಜೊತೆ ಬಿ.ಎಡ್ ಟೀಚರ್ ಆದಂತಹ ಅಶ್ವಿನಿ ಮೇಡಮ್ ಅವರು ಸಹ ನಮ್ಮೊಟ್ಟಿಗಿದ್ರೆ ಪ್ರಯೋಗಕ್ಕೆ ಸಹಾಯನೂ ಮಾಡಿದ್ರು. ಪರಿವರ್ತನೆ ಆಗತ್ರಿ, ಹೌದಾ? ಹಾ, ವೆರಿ ಗುಡ್. ತಿಳಿತಾ? ಹಂಗಿದ್ರೆ ಇದ್ರೊಳಗೆ ನಾವು ತಿನ್ನುವಂತ ಆಹಾರ ಪದಾರ್ಥ ಒಳಗೆ ಏನೈತಿ ಅನ್ನಂಗೈತ್ರಿ? ಏನೈತಿ ಅನ್ನಂಗಾಯ್ತು? ಹೌದು. ಇದನ್ನ ಟೀಚರ್ ಇದು ನೋಡ್ರಪ್ಪ ಸೂಕ್ಷ್ಮದರ್ಶಕ. ನಮ್ಮ ಹುಡುಗರು ಅಮೀಬಾ ನೋಡ್ತಾರ, ಜೀವಕೋಶ ನೋಡ್ತಾರ, ಮತ್ತ ಪತ್ರರಂಧ್ರ ನೋಡ್ತಾರ ಅಂತ ಹೇಳಿ ಹೇಳಿದಾಗ ಮೈಕ್ರೋಸ್ಕೋಪ್ದಾಗ ನಾವು ಅವ್ರಗಳಿಗೆ ತೋರಿಸಿದೇವ್ರಿ. ಭಾಳ ಸಂತೋಷ ಪಟ್ರು ನೋಡ್ರಿ. ಮೈಕ್ರೋಸ್ಕೋಪ್ದಲ್ಲಿ ನೀವು ಏನಾರು ವೀಕ್ಷಣೆ ಮಾಡಿದ್ರಿ? ನಮ್ಮ ಹುಡುಗರು ಇದ್ರಾಗ ಪತ್ರರಂಧ್ರ ಅಂದ್ರ ಸ್ಟೊಮ್ಯಾಟನ ನೋಡಾಕ್ ಹೊಂಟಾರ. ನಮ್ಮ ಹುಡುಗರು ಸ್ಟೊಮ್ಯಾಟ ಅನ್ನೋ ಬದ್ಲಿ ಟೊಮ್ಯಾಟೊ ಅಂತಾರ. ಟೊಮ್ಯಾಟೊ ಅಲ್ಲ, ಅದು ಸ್ಟೊಮ್ಯಾಟ ಅಂತ ಹೇಳ್ಕೊಟ್ಟಾಗ ಅವರು ಖುಷಿ ಪಟ್ಟರು. ಅದನ್ನ ನೋಡಿ ಅವುಗಳಿಗೆ ಸ್ಟೊಮ್ಯಾಟ ಅಂತ ಹೇಳಿ, ಪತ್ರರಂಧ್ರ ಅಂತ ಹೇಳಿ ಹೇಳಿದ್ರು ಅವರು. ನೋಡಿದ್ರಿ? ಇದನ್ನ ಕನ್ನಡದಾಗ ಏನಂತ ಕರಿತೀವಿ ನೋಡಿ ಉಳ್ಕಾದಾರ.
ನಾವು ಸೂಕ್ಷ್ಮದರ್ಶಕದಲ್ಲಿ ಜೀವಕೋಶಗಳನ್ನು ವೀಕ್ಷಿಸಿದೆವು.